ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಯಲ್ಲಾಪುರದಾಗಿರೋ ಜಲಗಿರಮ್ಮಂಗೆ ಬಂದಿದ್ದೀನಿ. ಆಷಾಢ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು. ಜಾಸ್ತಿ ತುಂಬ ದಿವಸ ಆಗಿತ್ತು ಹೋಗಿ, ಅದಕ್ಕೆ ಬಂದೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸಬ್ರು ಒಳೊಬ್ರು ಎಲ್ಲ. ಹಾಗೆ ಇಷ್ಟು ವೀಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ದಯವಿಟ್ಟು ಸುಮ್ಮನೆ ನೋಡಿ ಸುಮ್ಮನೆ ಆಗಬೇಡ್ರಿ, ಅದಕ್ಕೋಸ್ಕರ ಕೇಳ್ಕೊತಿದ್ದೀನಿ ಅಷ್ಟೇ. ಮಡ್ಲಕ್ಕಿ ತಂದಿದ್ದೀನಿ ನಾನು ತಾಯಿಗೆ. ಜಾಸ್ತಿ ಸೀರೆ ಎಲ್ಲ ಏನೂ ತಂದಿಲ್ಲ ನೋಡಿ. ಒಂದು ಜಾಕೆಟಿನ ಪೀಸ್ ಕೊಟ್ರು ಆ ಥರ ಮೇಲ್ಗಡೆ ಹಾಕ್ತಾರೆ ಅಮ್ಮನಿಗೆ. ಅದೊಂದು ನಮಗೆ ತುಂಬ ಅಂದರೆ ತುಂಬ ಖುಷಿ. ನಾವೇನಾದರೂ ಹೊರಗಡೆಯಿಂದ ಸೀರೆ ಜಾಕೆಟು ನಮ್ಮ ಮನೆಯಿಂದ ನಾವೇನಾದರೂ ತಗೊಂಡೋಗಿ ಕೊಟ್ಟರೆ ಅಮ್ಮನ ತಲೆ ಮೈ ಮೇಲೆ ಹೋದರೆ ಅದೊಂಥರ ನಮಗೆ ಖುಷಿ. ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ, ಅಲಂಕಾರ ಚೆನ್ನಾಗಿ ಮಾಡಿದರು ಆಷಾಢದ ಪೂಜೆ ಇರೋದ್ರಿಂದ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಇವತ್ತು ಅಮ್ಮ. ನನಗಂತೂ ನೋಡೋದೇ ಒಂದು ಖುಷಿ. ನೋಡ್ತಾನೇ ಇದ್ದೆ, ಹಂಗೆ ನೋಡ್ತಾ ನೋಡ್ತಾ ವೀಡಿಯೋ ಮಾಡ್ತಾನೇ ಇದ್ದೀನಿ. ಅಮ್ಮನ ನೋಡೋದೇ ಒಂದು ಚೆಂದ ನನಗಂತೂ. ಚೆನ್ನಾಗಿ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ನಮ್ಮ ಜಲಗಿರಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ, ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿ ಎಲ್ಲರನ್ನೂ ಕಾಪಾಡಲಿ. ನಾನು ನೋಡ್ತಾ ನೋಡ್ತಾ ಅಂದರೆ ಇವತ್ತು ಆಷಾಢದಲ್ಲಿ ಪೂಜೆ ಮಾಡಿಸಿರೋದು ಮನ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಸಿಕ್ತು. ನಾನು ಯಾವ ವರ್ಷವೂ ಆಷಾಢದಲ್ಲಿ ಹೋಗಿ ಪೂಜೆ ಮಾಡಿಸಿರ್ಲಿಲ್ಲ. ಏನೋ ಈ ಸಲ ಗ್ಯಾಪ್ ಅಂದರೆ ಮಾಡಿಸಿದ್ದೀನೇನೋ ನೆನಪಿಲ್ಲ ನನಗಷ್ಟೇ. ಈ ಸತಿ ಹೋಗಿದ್ದೀನಿ. ನನಗೆ ಎಲ್ಲಿದ್ರೂ ಆಯಮ್ಮನ ಆಶೀರ್ವಾದ ಇದ್ದೇ ಇರ್ತೈತೆ. ಹಂಗಾಗಿ ನಮ್ಮ ಎಲ್ಲರಿಗೂ ಆಯಮ್ಮನ ಆಶೀರ್ವಾದ ಸಿಗಲಿ. ಹಂಗೆ ನಮ್ಮ ಅಕ್ಕನೂ ಬಂದಿತ್ತು ಇವತ್ತು. ನಮ್ಮ ಅಕ್ಕ ಫಸ್ಟೇ ಹೋಗಿತ್ತು, ಆಮೇಲೆ ನಾನು ಹೋದೆ. ಯಾಕಂದರೆ ನಾನು ಸ್ವಲ್ಪ ಕೆಲಸಗಳಿದ್ವು, ಅದಕ್ಕೆ ಲೇಟಾಗಿ ಹೋದೆ. ಅಕ್ಕ ಬೇಗ ಹೋಗಿತ್ತು. ಅಕ್ಕನೂ ಬಂತು ಇಲ್ಲಿಗೆ. ಹೂ ಪ್ರಸಾದ ಕೇಳ್ತಾಯಿದ್ರು ಎಲ್ಲರೂ ಕೂತ್ಕೊಂಡು ಆಷಾಢದಲ್ಲಿ, ಹಂಗಾಗಿ ಕೇಳಿದ್ರು. ನಾವು ಹಂಗೆ ಯಲ್ಲಾಪುರಕ್ಕೆ ಬಂದ್ವಿ. ಯಲ್ಲಾಪುರದಲ್ಲಿ ಇದು ಗೇರಳ್ಳಿ ಅಂಗಡಿ ಅಂತ ಯಲ್ಲಾಪುರದಾಗಿರೋರಿಗೆಲ್ಲ ಗೊತ್ತಿರುತ್ತೆ ಇದು. ಯಲ್ಲಾಪುರದಾಗೆ ಇರೋ ಕಡೆಗೆಲ್ಲ ಇದು ಅಜ್ಜಪ್ಪನಹಳ್ಳಿಗೆ ಹೋಗೋ ರೋಡಲ್ಲಿ, ಅಜ್ಜಪ್ಪನಹಳ್ಳಿ ಬೀರಿಂಕಲ್ಲು ಸೋಂದೇನಹಳ್ಳಿಗೆ ಹೋಗೋ ರೋಡಲ್ಲಿ ಇರೋದು ಇದು ಗೇರಳ್ಳಿ ಅಂಗಡಿ ಅಂತ. ನೋಡಿ ಅಲ್ಲಿ ಕಾಣಿಸ್ತಾ ಐತಲ್ಲ ಮೂರು ಬ್ಲೂ ಕಲರ್ ಸೀರೆ, ಅದನ್ನು ನೋಡ್ತಾ ಇದ್ದೆ ನಾನು. ತಗೋಬೇಕು ಅಂತ ಆಸೆ, ಆದರೆ ಏನು ಮಾಡೋದು, ದುಡ್ಡಿರಲಿಲ್ಲ, ಅದಕ್ಕೆ ವಾಪಸ್ ಬಂದೆ. ನನಗೆ ಇಷ್ಟ ಅಂದ್ರೆ ಇಷ್ಟ ಅವ್ರ ಈ ಅಂಗಡಿ ಸೀರೆಗೆ ನಾನು ಯಾವಾಗಲೂ ಬರ್ತಿರ್ತೀನಿ. ನನಗೆ ಎಲ್ಲೋದರೂ ಸೀರೆಗಳು ತಗೊಳಕ್ಕೆ ಮನ್ಸು ಬರೋಲ್ಲ. ನನಗೆ ಈ ಅಂಗಡಿಗೆ ಬಂದು ಸೀರೆ, ನಾನು ಉಡೋ ಸೀರೆ ಎಲ್ಲ ಈ ಅಂಗಡಿಲೇ ತಗೊಳೋದು ಜಾಸ್ತಿ ನಾನು. ಇಲ್ಲಿ ಚೆನ್ನಾಗೂ ಇರ್ತವೆ, ಕ್ವಾಲಿಟಿ ಚೆನ್ನಾಗಿರ್ತವೆ, ಆಮೇಲೆ ನೋಡ್ಕೊಂಡು ಹಾಕ್ಕೊಡ್ತಾರೆ, ಸೀರೆಗಳು ಚೆನ್ನಾಗಿರ್ತವೆ. ನಾನು ಉಡೋ ಸೀರೆ ಎಲ್ಲ ಒಂದು ಸೀರೆನ ಒಂದು 2-3 ವರ್ಷದ ಮ್ಯಾಲೆ ಉಡ್ಬೋದು, ಒಂದು ಸ್ವಲ್ಪನೂ ಇದಾಗಲ್ಲ, ಡ್ಯಾಮೇಜ್ ಇರೋಲ್ಲ, ಏನಿಲ್ಲ, ಚೆನ್ನಾಗಿರ್ತವೆ. ಏನೋ ಡ್ಯಾಮೇಜ್ ಇದ್ದರೆ ವಾಪಸ್ ಮಾಡ್ಬೋದು ಈ ಅಂಗಡಿಗೆ ಸೀರೆ ತಗೊಂಡ್ರೆ. ನೋಡಿ ಇದು ಯಲ್ಲಾಪುರದ ಬಸ್ ಸ್ಟ್ಯಾಂಡ್ಗೆ ಹೋಗೋ ರೋಡು. ಇಲ್ಲಿದ್ವಲ್ಲ ನಾವು ಅವಾಗೆಲ್ಲ, ಅದಕ್ಕೋಸ್ಕರ ಹಂಗೆ. ಇವಾಗ ಚೇಂಜ್ ಆಗಿಬಿಟ್ಟೈತೆ ಯಲ್ಲಾಪುರ, ನಾವು ಇದ್ದಂಗಿಲ್ಲ ಇವಾಗ ಚೇಂಜ್. ನಾವು ಇದ್ದಾಗ ಇರೋ ಥರ ಇಲ್ಲ ಇವಾಗೆಲ್ಲ, ಚೇಂಜ್ ಆಗಿಬಿಟ್ಟೈತೆ.
ಅಕ್ಕ ಏನೋ ಬ್ಲೌಸ್ ಪೀಸ್ ತಗಂತು, ತಗೊಂಡು ಹಂಗೆ ಸ್ಕ್ಯಾನರ್ ಮಾಡ್ತಿತ್ತು. ನಾನು ಹಂಗೆ ವಿಡಿಯೋ ಮಾಡ್ಕೊತಿದ್ದೆ. ಅಂಗಡಿ ಬಟ್ಟೆ ಮಾತ್ರ ಚೆನ್ನಾಗಿರ್ತವೆ, ತುಂಬ ಅಂದರೆ ತುಂಬ ಇಷ್ಟ ನನಗೆ. ಆ ಬ್ಲೂ ಕಲರ್ ಸೀರೆಗಳು ಕಾಣಿಸ್ತಾ ಇತ್ತಲ್ಲ, ಆ ಸೀರೆಗಳ ಮೇಲೆ ಕಣ್ಣಿತ್ತು ನನಗೆ, ತಗೋಬೇಕು ಅಂದರೆ ಅದು ತಗೊಳಕ್ಕಾಗಲಿಲ್ಲ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರೋ ಅವ್ರಿಗೆಲ್ಲ ಧನ್ಯವಾದ.